Hi everyone, welcome back to Rajashree vlog. ಬನ್ನಿ, ಇವತ್ತು ಏನೇನು ಮಾಡಿದ್ವಿ ಹಾಗೆ ಎಲ್ಲೆಲ್ಲಿ ಹೋಗಿದ್ವಿ ಅನ್ನೋದನ್ನ ಹೇಳ್ತೀನಿ. ಊರಿಂದ ನಮ್ಮ ಚಿಕ್ಕತ್ತೆ ಬಂದಿದ್ದರು, ಅಂದರೆ ನಮ್ಮ ಮನೆಯವ್ರ ಚಿಕ್ಕಮ್ಮ ಹುಬ್ಳಿಯಿಂದ ಬಂದಿದ್ದರು. ಹಾಗೆ ಅವರು ಹೊರಗಡೆ ಎಲ್ಲಾದರೂ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲೇ ನಮ್ಮ ಮನೆ ಹತ್ರನೇ ಒಂದು ದೇವಸ್ಥಾನ ಇತ್ತು, ಗುಡ್ಡದ ಆಂಜನೇಯ ದೇವಸ್ಥಾನ ಅಂತ. ಇದು ಬಂದು ಪುಟ್ಟಯ್ಯನಪಾಳ್ಯದಲ್ಲಿ ಬರುತ್ತೆ. ಹಾಗೆ ಆರತಿ ಎಲ್ಲ ತೊಗೊಂಡು ಅಲ್ಲಿ ಬಂದಿರೋ ಜನರು ಕುಂಕುಮ ಮತ್ತು ತಾಂಬೂಲ ಎಲ್ಲ ಕೊಟ್ಟರು. ತೊಗೊಂಡ್ಬಿಟ್ಟು ನಾವು ಹೊರಗಡೆ ಹಾಗೆ ಪ್ರದಕ್ಷಿಣೆ ಮಾಡ್ತಾ ನಮ್ಮ ಅತ್ತೆಗೆ ಹೇಳ್ತಾ ಇದ್ದೆ, ದೇವಸ್ಥಾನ ತುಂಬ ಚೆನ್ನಾಗಿದೆ, ಇದು ದೇವಸ್ಥಾನ ಆಂಜನೇಯ ಬಂದು ಗುಡ್ಡದಲ್ಲೇ ಉದ್ಭವ ಆಗಿದೆ ಅಂತ ಹೇಳ್ತಾರೆ, ಅದಕ್ಕೆ ಗುಡ್ಡದ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತಲೇ ಇದನ್ನು ಫೇಮಸ್ ಆಗಿದೆ. ಇಲ್ಲಿ ಬಂದರೆ ತುಂಬ ಮನಸ್ಸಿಗೆ ನೆಮ್ಮದಿ ಅನಿಸುತ್ತೆ, ಅದಕ್ಕೆ ತುಂಬ ಶಾಂತವಾದ ವಾತಾವರಣ ಅಂತ ಅವರು ಹೇಳ್ತಾ ಇದ್ದೆ. ಹಾಗೆ ಮುಂದೆ ನೋಡ್ತಾ ನೋಡ್ತಾ ದೊಡ್ಡ ಆಲದ ಮರಕ್ಕೆ ಬಂದ್ವಿ. ದೊಡ್ಡ ಆಲದ ಮರ ಸಹ ಅವರು ನೋಡಿಲ್ಲ ಅಲ್ವಾ, ಅದಕ್ಕೆ ಎಲ್ಲ ಕಡೆ ಒಂದು ಸ್ವಲ್ಪ ತೋರಿಸ್ಕೊಂಡು ಆಮೇಲೆ ಊರಿಗೆ ಕಳ್ಸೋಣ ಅಂತ ಹೇಳಿ ನಿಯರ್ ಬೈ ಇಲ್ಲೇ ದೊಡ್ಡ ಆಲದ ಮರ, ಇದು ಬಂದು ರಾಮೋಹಳ್ಳಿಲಿ ಬರುತ್ತೆ, ಹೇಳ್ತಾ ಇದ್ದೆ. ಅದು ಸಹ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೆ ಅವ್ರಿಗೆ ಯಾವುದು ಹೇಗೆ ಅಂತ ಹೇಳಿ. ಆಮೇಲೆ ಅವ್ರ ರಿಲೇಷನ್ ಒಬ್ಬರು ಸಡನ್ನಾಗಿ ಸಿಕ್ಕರು ಹುಬ್ಳಿಯವರು, ಹಾಗಾಗಿ ಅವ್ರಿಗೆ ತುಂಬ ಖುಷಿ ಆಯಿತು. ಅಲ್ಲೇ ಟೀ ಪಾಯಿಂಟ್ ಇದೆ ಬನ್ನಿ ಕುಡಿಯೋಕ್ಕೆ ಅಂತ ಅವರು ರಿಲೇಷನ್ ಒಬ್ಬರು ಕರೆದು ಅಲ್ಲೇ ಒಂಚೂರು ಟೈಮ್ ಸ್ಪೆಂಡ್ ಮಾಡಿ ಹಾಗೆ ಮುಕ್ತಿನಾಗ ದೇವಸ್ಥಾನಕ್ಕೆ ಬಂದ್ವಿ. ಮುಕ್ತಿನಾಗ ದೇವಸ್ಥಾನ ಅದು ಸಹ ನಮ್ಮ ಮನೆ ನಿಯರೇ ಬರುತ್ತೆ. ಆಲ್ಮೋಸ್ಟ್ ನಮ್ಮ ಮನೆ ಹತ್ರನೇ ದೇವಸ್ಥಾನಗಳು ತುಂಬ ಇದೆ. ಅಲ್ಲೂ ಸಹ ಆರತಿ ಎಲ್ಲ ಮಾಡಿದ್ರು, ತೊಗೊಂಡು ಕುಂಕುಮ ತೊಗೊಂಡು ಅಲ್ಲೇ ಒಂಚೂರು ಟೈಮ್ ಸ್ಪೆಂಡ್ ಮಾಡಿ. ಆಮೇಲೆ ತುಂಬ ನಾಗಪ್ಪಗಳಿದೆ ಅಲ್ಲೆಲ್ಲ. ನಾಗಪ್ಪಗಳು ರೀಸೆಂಟಾಗಿ ಪೂಜೆ ಮಾಡಿದ್ರು ಅನಿಸುತ್ತೆ, ಹಾಗಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇತ್ತು. ನೋಡೋಕ್ಕೂ ಏನೋ ಒಂಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು ದೇವಸ್ಥಾನ. ತುಂಬ ನಾಗಪ್ಪಗಳಿದೆ ನೋಡಿ, ಅಲ್ಲಿ ಎಷ್ಟೋ ನಾಗಪ್ಪಗಳಿದೆ. ಆಮೇಲೆ ಏನಾದರೂ ಮುಕ್ತಿ ಅಂದರೆ ನಾಗದೋಷ ಏನಾರು ಇದ್ದರೆ ಇಲ್ಲಿ ಬರ್ಬೋದು ನೀವು, ತುಂಬ ಚೆನ್ನಾಗಿದೆ. ನಾಗಪ್ಪ ದೋಷ ಪರಿಹಾರ ಆಗುತ್ತೆ ಈ ದೇವಸ್ಥಾನದಲ್ಲಿ, ತೋರಿಸ್ತಾರೆ ಆಲ್ಮೋಸ್ಟ್. ಇದೆಲ್ಲ ಸುವರ್ಣ ಚಾನಲಲ್ಲಿ ಬರುತ್ತೆ, ಅದನ್ನ ನೋಡಿ ಒಂದ್ಸಾರಿ. ಆಮೇಲೆ ಇಲ್ಲಿ ಪ್ರಸಾದ, ಅವಲಕ್ಕಿ ಪ್ರಸಾದ ಮಾಡಿದರು. ಪ್ರಸಾದನೂ ಕೊಟ್ಟು ತಿಂದ್ಕೊಂಡು ಹೊರಗಡೆ ಬೇಲ್ ಇತ್ತು, ಹಾಗಾಗಿ ನನ್ನ ಮಗಳು ಹಠ ಮಾಡ್ತಾಯಿದ್ಲು ಬೇಲ್ ಬೇಕು ಅಂತ. ಬೇಲೆಲ್ಲ ಕೊಡಿಸಿ ಹಾಗೆ ಮನೆ ಕಡೆ ಹೋಗಿ ಬರಬೇಕಾದ್ರೆ ಬಿಗ್ ಬಾಸ್ ಮನೆ, ಅದು ರಾಮೋಹಳ್ಳಿಲಿ ನಿಯರ್ ಆಗುತ್ತೆ ನಮ್ಮ ಮನೆಯಿಂದ. ಈಗ ಬಿಗ್ ಬಾಸ್ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಆದರೆ ಮನೆ ಇದೆ, ಸುಮ್ಮನೆ ನೋಡೋಣ ಅಂತ ಅವ್ರಿಗೊಂಚೂರು ತೋರಿಸ್ಕೊಂಡು ಹಾಗೆ ಮನೆಗೆ ಬಂದ್ವಿ. ಮನೆಗೆ ಬಂದು ಎಲ್ಲರೂ ಕೂತ್ಕೊಂಡು ಸ್ವಲ್ಪ ಕಾಮಿಡಿ ಮಾಡಿಕೊಂಡು, ತುಂಬ ದಿವಸ ಆಗಿತ್ತು ಎಲ್ಲರೂ ಸೇರಿಕೊಂಡು. ಹಾಗೆ ನಾರ್ಮಲಾಗಿ ನಾನು, ನಮ್ಮ ಮನೆಯವರು, ನನ್ನ ಮಗಳು ಮೂರೇ ಜನ ಇರೋದು ಮನೇಲಿ. ಹಾಗಾಗಿ ಎಲ್ಲರೂ ಬಂದರೆ ಒಂಥರ ಖುಷಿ ಅನಿಸುತ್ತೆ. ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಆಮೇಲೆ ನೆಕ್ಸ್ಟ್ ಡೇ ಅವ್ರು ಊರಿಗೆ ಹೋಗ್ಬೇಕಿತ್ತಲ್ವ, ಹಾಗೆ ಇಲ್ಲೇ ನಿಯರ್ ಬೈ ರಾಜರಾಜೇಶ್ವರಿ ಟೆಂಪಲ್ ಇದೆ, ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ಹಾಗೆ ತುಂಬ ಟ್ರಾಫಿಕ್ ಇತ್ತು. ಹಾಗೆ ರಾಜರಾಜೇಶ್ವರಿ ಟೆಂಪಲ್ ರೀಚ್ ಆದ್ವಿ. ಒಳಗಡೆ ಬಂದು ದೇವಸ್ಥಾನ ಎಲ್ಲ ದರ್ಶನ ಮುಗಿಸ್ಕೊಂಡು ಹಾಗೆ ಒಂದು ಪ್ರದಕ್ಷಿಣೆ ಹಾಕ್ಕೊಂಡು ಹೊರಗಡೆ ಬಂದ್ವಿ.
ಹಾಗೆ ನೋಡ್ತಾ ಇದ್ದೆ ದೇವಸ್ಥಾನ. ನಾನು ಫಸ್ಟ್ ಟೈಮ್ ಬಂದಿರೋ ದೇವಸ್ಥಾನ. ಆಮೇಲೆ ಅಲ್ಲಿ ಒಂದು ಆನೆ ಹಾಕಿದ್ರು, ಆನೆ ನಿಂತ್ಕೊಂಡಿತ್ತು ಥರನೇ ಕಾಣಿಸ್ತಾ ಇತ್ತು. ತುಂಬ ಸ್ಮೂತಾಗಿದೆ. ಆ್ಯಕ್ಚುಲಿ ಅದು ನೋಡೋಕ್ಕೆ ಒಂಥರ ರಿಯಲ್ ಆನೆನೇ ಬಂದು ನಿಂತಿದೆ ಏನೋ ಅನ್ನೋ ಥರ ಕಾಣಿಸ್ತಾ ಇತ್ತು. ಕಿವಿ ಎಲ್ಲ ತುಂಬ ಅಳ್ಗಾಡ್ತಾ ಶೇಕ್ ಮಾಡ್ತಾಯಿತ್ತು, ರಿಯಲ್ ಥರ ಕಾಣಿಸ್ತಾ ಇತ್ತು. ಹಾಗೆ ನನ್ನ ಫ್ರೆಂಡ್ ಒಬ್ಬರು ಸತ್ಯನಾರಾಯಣ ಪೂಜೆಗೆ ಕರೆದಿದ್ರು, ಬನ್ನಿ ಅಂತ ಹೇಳಿ. ಸೊ ಅಲ್ಲೇ ಅವ್ರು ಕರೆದ್ರು, ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ಹಾಗೆ ನಮ್ಮ ಮನೆಯವ್ರ ನಮ್ಮ ಚಿಕ್ಕಮ್ಮನ ಫ್ರೆಂಡ್ ಒಬ್ಬರು ಸಿಕ್ಕಿದ್ರು, ಅವ್ರ ಮನೆಗೆ ಹೋಗ್ಬಿಟ್ಟು ಮಾತಾಡಿಕೊಂಡು ಹಾಗೆ ಅವ್ರ ಊರಿಗೆ ಹೊರಟೋದ್ರು. Thank you for watching.